ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನ್ ಸುಮಾ. ನಾನಿವತ್ತು ABC ಜ್ಯೂಸಿಂದ ನಮಗೆ ಹೆಲ್ತ್ ಬೆನಿಫಿಟ್ಸು ಇರತ್ತೆ. ಮತ್ತೆ ಇದರಿಂದ ತುಂಬಾನೇ ಕ್ಯಾರೆಟು ಮತ್ತೆ ಬೀಟ್ರೂಟು ಮತ್ತೆ ಆಪಲ್ ಈ ಮೂರು ಯೂಸ್ ಮಾಡ್ಕೊಂಡು ಜ್ಯೂಸ್ ತಯಾರು ಮಾಡ್ಕೋಬಹುದು. ಇದರಿಂದ ವಿಟಮಿನ್ ಸಿ ಇದೆ, ಮತ್ತೆ ಆಂಟಿ ಆಕ್ಸಿಡೆಂಟ್ ಇದೆ, ಮತ್ತೆ ಫೋಲೇಟ್ಸ್ ಇದೆ, ಮತ್ತೆ ಮ್ಯಾಗ್ನೀಷಿಯಮ್ ಇವೆಲ್ಲ ಇರೋದ್ರಿಂದವ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಮತ್ತೆ ಈ ತುಂಬಾನೇ ಯೂಸ್ಫುಲ್ ಅಂತ ಹೇಳಿದ್ರೆ, ಮತ್ತೆ ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದವ ನಮಗೆ ಏನೇ ಡೈಜೆಷನ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು ಇದರಿಂದ ತುಂಬಾನೇ ಯೂಸ್ಫುಲ್ ಆಗತ್ತೆ. ಮತ್ತೆ ಹಾರ್ಟಿಗೂ ತುಂಬಾನೇ ಒಳ್ಳೇದಿರತ್ತೆ. ಈ ಜ್ಯೂಸ್ ಇಂದ ಏನಂತ ಹೇಳಿದ್ರೆ ಮತ್ತೆ ನಮ್ ಸ್ಕಿನ್ನಿಗೂ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಇದು ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ನಮ್ಗೆ ಸ್ಕಿನ್ ಅಲ್ಲಿ ಏನೇ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರು ಈ ಜ್ಯೂಸ್ ಇಂದನೇನೆ ಸ್ಕಿನ್ನಿಗೂ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಮತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ ತುಂಬಾನೇ ಆರೋಗ್ಯಕ್ಕೂ ಒಳ್ಳೇದು, ಮತ್ತೆ ವೆಯ್ಟ್ ಲಾಸ್ ಆಗುತ್ತೆ. ಇದು ಅಂದ್ರೆ ನೀವು ಒಂದಿನ ಕುಡ್ದ್ಬಿಟ್ಟು 2 ದಿನ 3 ದಿನ ಕುಡಿಯೋದಲ್ಲ, ಇದು ಕಂಟಿನ್ಯೂಷನ್ ಕುಡಿಬೇಕು. ಇದು ರೆಗ್ಯುಲರ್ ನಾವು ಏನ್ ಫುಡ್ ಯೂಸ್ ಮಾಡ್ತೀವಿ, ಈಗ ರೆಗ್ಯುಲರ್ ABC ಜ್ಯೂಸ್ನ ಡೈಲಿ ಕುಡಿಬಹುದು. ಈಗ ಕ್ಯಾರೆಟ್ ತಿನ್ನೋದ್ರಿಂದ ಎಷ್ಟೊಂದೆಲ್ಲ ಯೂಸ್ಫುಲ್ ಇದೆ. ಕ್ಯಾರೆಟ್ ತಿನ್ನೋದ್ರಿಂದ ಕಣ್ಣಿಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಆಪಲ್ ಅಂತೂ ಬಿಡಿ, ಆಪಲ್ ಇಂದ ಎಷ್ಟೊಂದೆಲ್ಲ ಯೂಸ್ ಇದೆ ಅಂತ ಹೇಳಿದ್ರೆ ಆಪಲ್ ಯೂಸ್ ಇದೆ. ಮತ್ತೆ ಬೀಟ್ರೂಟ್ ಇಂದ ಬಂದ್ಬಿಟ್ಟು ನಮ್ಗೆ ಬ್ಲಡ್ಡಿಗೆಲ್ಲ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಬಂದ್ಬಿಟ್ಟು ಅದು ಮೂರನ್ನು ಕ್ಲೀನಾಗಿ ಚೆನ್ನಾಗಿ ತುರ್ಕೊಬಿಟ್ಬಿಟ್ಟು ಕ್ಲೀನಾಗಿ ರೆಡಿ ಮಾಡ್ಕೊಂಡು ಆ ಜ್ಯೂಸ್ ಕುಡ್ಕೋಬಹುದು. ಈಗ ನಾನು ಅದನ್ನ ಜ್ಯೂಸ್ ಹೇಗ್ ಮಾಡ್ತೀನಿ ಅಂತ ಹೇಳ್ತೀನಿ. ಅದನ್ನ ಫಸ್ಟ್ ಆಪಲ್ಲು ಮತ್ತೆ ಕ್ಯಾರೆಟು ಮತ್ತೆ ಬೀಟ್ರೂಟು ಇದನ್ನ ಮೂರು ತುರ್ಕೊಬಿಟ್ಬಿಟ್ಟು ಜಸ್ಟ್ ಈ ತರ ಒಂದು ಜಾರ್ ತಗೋಬೇಕಾಗತ್ತೆ. ಜಸ್ಟ್ ಈ ತರ ಜಾರ್ ತಗೋಬಿಟ್ಟು ಇದ್ರ ಜೊತೆಗೆ ಜಸ್ಟ್ ಇದನ್ನೆಲ್ಲ ಒಂದಕ್ಕೆ ಹಾಕೋಬಿಟ್ಬಿಟ್ಟು ನೋಡಿ, ಇದು ಕ್ಯಾರೆಟು ರುಬ್ಕೊಬಿಟ್ಬಿಟ್ಟು ಇದಕ್ ಬೇಕು ಅಂತ ಹೇಳಿದ್ರೆ ಒಂದು ಲೆಮನ್ ಹಾಕೋಬಹುದು. ನಾನೇನ್ ಅದನ್ನ ಏನು ಹಾಕಲ್ಲ, ಇದ್ ಮೂರನ್ನೇ ಮಾತ್ರ ಹಾಕೊಂಡು ಇದ್ ಮಾಡ್ಕೊಳ್ಳೋದು. ಸ್ವಲ್ಪ ನೀರ್ ಹಾಕೋಬೇಕಾಗತ್ತೆ. ಓಕೆ, ನೀರ್ ಹಾಕೋಬಿಟ್ಬಿಟ್ಟು ಈ ತರ ರುಬ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ನೀರ್ ಹಾಕೋಬೇಕಾಗಿದೆ. ಆಕ್ಚುಲಿ ಇದ್ರಲ್ಲಿ ನಾರಿನಂಶ ಇರೋದು ಜಸ್ಟ್ ಹಾಗೆ ಕುಡಿಬೇಕಾಗತ್ತೆ. ಒಬ್ಬೊಬ್ರು ತುಂಬಾ ಸೋಸ್ಕೊಂಡ್ ಕುಡಿತಾರೆ ನೋಡಿ. ಇದ್ರೆ ನಾ ಇದನ್ ಇದ್ ಕುಡಿ ಇಷ್ಟೇನೇನೆ ರೆಡಿಯಾಗಿ ಹೋಗಿದೆ. ಓಕೆನಾ? ಇದು ನಾವು ಈ ತರ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಅಂತ ಹೇಳಿದ್ರೆ ನಮ್ ಸ್ಕಿನ್ನಿಗೂ ತುಂಬಾ ಒಳ್ಳೇದಿರತ್ತೆ, ಮತ್ತೆ ಹೆಲ್ತ್ ಬೆನಿಫಿಷಿಯಲ್ ಇರತ್ತೆ. ಇದು ಒಂದಿನ ಮಾಡ್ಕೊಂಡು ಕುಡಿಯೋದಲ್ಲ, ಡೈಲಿನೂ ಕುಡಿತಾನೆ ಇರಬೇಕು. ಈ ಜ್ಯೂಸಿಂದ ಅಂತೂ ತುಂಬಾ ಬೆನಿಫಿಟ್ಸ್ ಇದೆ. ನಾನಂತೂ ಈ ಜ್ಯೂಸ್ ಡೈಲಿ ಯಾವಾಗ್ಲೂ ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ಬಟ್ ಸ್ವಲ್ಪ ನೋಡ್ಲಿ ಅಂತ ಹೇಳಿದ್ರೆ ಇದರಲ್ಲಿ ನಾರಿನಂಶ ತುಂಬಾನೇ ಚೆನ್ನಾಗಿದೆ. ಸ್ಕಿನ್ನಿಗೂ ಒಳ್ಳೇದು, ಮತ್ತೆ ಮೋಷನ್ ಇಶ್ಯೂ ಇತ್ತು ಅಂತ ಹೇಳಿದ್ರೆ ಮೋಷನ್ಗೂ ಒಳ್ಳೇದು, ಮತ್ತೆ ವೆಯ್ಟ್ ಲಾಸ್ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ವೆಯ್ಟ್ ಲಾಸ್ ತುಂಬಾನೇ ಮಾಡುತ್ತೆ. ಮತ್ತೆ ಹಾರ್ಟ್ ಏನಾದ್ರೂ ಪ್ರಾಬ್ಲಮ್, ಹಾರ್ಟಿಗೂ ತುಂಬಾನೇ ಒಳ್ಳೇದು. ಟೋಟಲ್ ಆಗಿ ಹೇಳ್ಕೋಬೇಕು ಅಂತ ಹೇಳಿದ್ರು ಎಲ್ಲದಕ್ಕೂ ಯೂಸ್ಫುಲ್ ಇದೆ. ನೀವು ಎಬಿಸಿ ಜ್ಯೂಸ್ ಮಾಡ್ಕೊಂಡು ಕುಡಿ. ನಾನ್ ಈ ಎಬಿಸಿ ಜ್ಯೂಸು ನಿಮಗೆ ಹೇಳಿರೋದು ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗಿ. Thank you so much.